ಗರ್ಭಿಣಿ ಮಧುಮೇಹ ಅಂದರೆ ಏನು? ಇವಾಗ ಯಾವುದೇ ಒಂದು ಗರ್ಭಾವಸ್ಥೆ ಇರೋ ಸ್ತ್ರೀಗೆ ಶುಗರ್ ಬಂದಿದೆ ಅಂತ ಗೊತ್ತಾಗೋದಾದರೆ ಹೇಗೆ? ಸೊ ಫಸ್ಟ್ ಆಫ್ ಆಲ್ ಅವ್ರು ತುಂಬ ರುಟೀನ್ ಚೆಕಪ್ಸ್ ಎಲ್ಲ ಮಾಡಿಸ್ತಾ ಇರ್ತಾರೆ. ಅವಾಗ ಒಂದೊಂದು ದಿನ ಅವರಿಗೆ ಗೊತ್ತಾಗುತ್ತೆ ಅವ್ರಿಗೆ ಶುಗರ್ ಲೆವೆಲ್ ಅವ್ರದ್ದು ದೇಹದಲ್ಲಿ ನಾರ್ಮಲ್ಗಿಂತ ಜಾಸ್ತಿ ಪ್ರಮಾಣದಲ್ಲಿ ಆಗಿದೆ. ಸೊ ಯೂಶ್ವಲಿ ನಾವು ಇವಾಗ ಫಾಸ್ಟಿಂಗಲ್ಲಿ ಇದ್ದಾರಂದರೆ ಅಥವಾ ಊಟ ಮಾಡಿಲ್ಲ ಅಂದರೆ ಎಂಬತ್ತವರೆಗೂ ಅದು ಶುಗರ್ ಲೆವೆಲ್ ಇದ್ದರೆ ನಾರ್ಮಲ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅದೇ ಏನಾದರೂ ತೊಗೊಂಡಿದ್ದಾರೆ, ಬ್ರೇಕ್ಫಾಸ್ಟ್ ಮಾಡಿದ್ದಾರೆ, ಏನಾದ್ರು ತಿಂದ್ಬಿಟ್ಟಿದ್ದಾರೆ, ಅದಾದಮೇಲೆ ಒನ್ ಫಾರ್ಟಿ ಒನ್ನೂರ ನಲ್ವತ್ತುವರೆಗೂ ನಮಗೆ ಶುಗರ್ ಬರ್ತಾ ಇದ್ದರೆ ರೀಡಿಂಗ್ಸಲ್ಲಿ ಓಕೆ ಕರೆಕ್ಟ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಇವಾಗ ಗರ್ಭಿಣಿ ಇದ್ದವ್ರಿಗೆ ಅಕಸ್ಮಾತ್ ಒಂದು ಟೆನ್ ಟ್ವೆಂಟಿ ನಂಬರ್ಸಲ್ಲಿ ವೇರಿಯೇಷನ್ ಆದರೂ ಕೂಡ ಅದನ್ನ ಕನ್ಸಿಡರ್ ಮಾಡ್ಬೋದು ನಾವು ನಾರ್ಮಲ್ ಅಂತ. ಬಟ್ ಅದನ್ನು ಬಿಟ್ಬಿಟ್ಟು ಇವಾಗ ಜಾಸ್ತಿ ಒನ್ ಫಿಫ್ಟಿನೇ ಅವ್ರಿಗೆ ಫಾಸ್ಟಿಂಗಲ್ಲಿ ಅಂದರೆ ಖಾಲಿ ಹೊಟ್ಟೆ ಇದ್ದಾಗ, ಉಪವಾಸ ಅವಸ್ಥೆಯಲ್ಲೇ ಇದ್ದಾಗ ಒನ್ ಫಿಫ್ಟಿವರೆಗೂ ಅವ್ರಿಗೆ ಶುಗರ್ ಕಂಟೆಂಟ್ ತೋರಿಸ್ತಾ ಇದೆ ಅಂದರೆ ಇದು ಅವ್ರಿಗೆ ಗೆಸ್ಟೇಷ್ನಲ್ ಅಂತೀವಿ ನಾವು, ಗೆಸ್ಟೇಷ್ನಲ್ ಡಯಾಬಿಟಿಕ್ ಮೆಲಿಟಸ್ ಅಂದರೆ ಗರ್ಭಾವಸ್ಥದಲ್ಲಿ ಕಂಡು ಬಂದಿರೋ ಶುಗರ್. ಸೊ ಇದನ್ನು ನಾವು ಹೇಗೆ ತಡೆಗಟ್ಟಬಹುದು? ಸೊ ಯೂಶ್ವಲಿ ಗರ್ಭಾವಸ್ಥೆಯಲ್ಲಿದ್ದಾಗ ತಾಯಂದ್ರೆ ಏನು ಅನ್ಕೊತಾರೆ, ಇವಾಗ ನಾನು ಏನು ತಿಂದ್ರೂ ನಮ್ಮ ಮಗುದ ನರಿಷ್ಮೆಂಟ್ಗೆ, ಬೆಳವಣಿಗೆಗೆ, ಮಾನಸಿಕ ರೀತಿಯಲ್ಲಿ ಬೆಳವಣಿಗೆಗಾಗಲಿ, ದೈಹಿಕ ರೀತಿಯಲ್ಲಿ ಬೆಳವಣಿಗೆಗೆ ತುಂಬ ಚೆನ್ನಾಗಿ ಅನ್ಕೊತಾರೆ. ಬಟ್ ಅವರು ಪ ಮಿಸ್ಟೇಕ್ ಏನು ಮಾಡೋದು ಅಂದರೆ, ಎಷ್ಟು ಅವರ ದೇಹಕ್ಕೆ ಕೆಪಾಸಿಟಿ ಇದೆ, ಎಷ್ಟು ಅವ್ರದ್ದು ದೇಹ ಬಿಲ್ಡಪ್ಪನ್ನು, ಅದನ್ನು ಗ್ಲೂಕೋಸನ್ನು ಎನರ್ಜಿ ಫಾರ್ಮಲ್ಲಿ ಬಿಲ್ಡಪ್ ಮಾಡ್ಕೊಳ್ಳುತ್ತೆ, ಬ್ರೇಕ್ ಡೌನ್ ಮಾಡಿ ಅಷ್ಟೇ ನಾವು ತಗೊಳ್ಬೇಕು ಅನ್ನೋದು ಅವರಿಗೆ ಆ ಕರೆಕ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಇರೋದಿಲ್ಲ. ಅದರಿಂದ ಅವರು ಅವ್ರಿಗೆ ಎಷ್ಟು ತಿಳಿಯುತ್ತೆ ಅಥವಾ ಯಾವಾಗ ಯಾವಾಗ ಬಯಕೆ ಆಗುತ್ತೆ ಅವಾಗೆಲ್ಲ ಶುಗರ್ ಕಂಟೆಂಟನ್ನು ತಗೊಳ್ತಿರ್ತಾರೆ. ಅದರಿಂದ ಅವ್ರ ಮನೆಯಲ್ಲಿ ಅಥವಾ ಜೆನೆಟಿಕಲ್ಲಿ ಅವರಿಗೆ ಮೊದಲಿಂದ ಶುಗರ್ ಇಲ್ಲದೆ ಇರೋ ಕಾರಣ ಇದ್ರೂ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರಿಗೆ ಶುಗರ್ ಬಂದುಬಿಡುತ್ತೆ. ಸೊ ಅಗೇನ್ ಅದು ಶುಗರ್ ಬಂದುಬಿಟ್ಟೆ ಅನ್ನೋ ಸ್ಟ್ರೆಸ್ಸಿಗೆ ಅದು ಇನ್ನೂ ಶುಗರ್ ಜಾಸ್ತಿ ಡೆವಲಪ್ಮೆಂಟ್ ಆಗತ್ತೆ. ಸೊ ಅಕಸ್ಮಾತ್ ನಿಮಗೆ ಶುಗರ್ ಬಂದುಬಿಟ್ಟಿದೆ ಅಂದ್ರೂ ನೀವು ಅವಾಗ್ಲಿಂದಲೇ ಅದು ಎಷ್ಟಿದೆ ಅಂತ ಹೇಳಿ ನಂಬರ್ಸ್ ನೋಡ್ಕೊಂಬಿಟ್ಟು ಡಯಟ್ ಫಾರ್ಮಲ್ಲಿ ದಿನನಿತ್ಯ ನೀವು ಆಹಾರದಲ್ಲಿನೇ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ಟು ನಾವು ಆ ಶುಗರನ್ನು ಕಡಿಮೆನೇ ಇರಿಸ್ಕೋಬೇಕು ಅಂತ ಹೇಳಿ ಟ್ರೈ ಮಾಡಿದರೆ ಆಗತ್ತೆ. ಇಲ್ಲ ಸಡನ್ನಾಗಿ ಇವಾಗ ಶುಗರ್ ಜಾಸ್ತಿ ಆಗಿಬಿಟ್ಟಿದೆ ಆಗಿಬಿಟ್ಟಿದೆ ನೀವು ಇವಾಗ ಕನ್ಸಲ್ಟ್ ಮಾಡಿದಾಗ, ಸ್ಕ್ಯಾನ್ ಮಾಡಿಸಿದಾಗ ನಿಮಗೆ ಗೊತ್ತಾಗ್ಬಿಟ್ಟಿದೆ, ಟೆಸ್ಟ್ ಮಾಡಿಸಿದಾಗ ಗೊತ್ತಾಗ್ಬಿಟ್ಟಿದೆ, ಏನು ಮಾಡೋದು ಅಂದರೆ ಆ ಟೈಮಲ್ಲಿ ಟೈಮ್ ಬೀಯಿಂಗ್ ಏನು ಇನ್ಸುಲಿನ್ ಶಾರ್ಟ್ಸ್ ನಿಮಗೆ ಕೊಡ್ತಾ ಇದ್ರೂ ನೀವು ಅದನ್ನು ಪಾಸಿಟಿವ್ ವೇಯಲ್ಲಿ ತೊಗೋಬೇಕಾಗತ್ತೆ. ಯಾಕಂದರೆ ಟೈಮ್ ಬೀಯಿಂಗ್ ಇರುತ್ತೆ ಅದು, ಗೆಸ್ಟೇಷ್ನಲ್ ಡಯಾಬಿಟಿಕ್ ಮೆಲಿಟಿಸ್ ಅಂತೀವಿ ನಾವು. ಅಕಸ್ಮಾತ್ ಅದು ಮುಂದೆ ನೀವು ಹೇಳ್ತಿರೋ ಹೇಳೋ ಪ್ರಕಾರ ರಿಜೈಮನ್ ಇಟ್ಕೊಳ್ಳಿಲ್ಲ, ನೀವು ಗರ್ಭಿಣಿ ಅವಸ್ಥಾದಲ್ಲಿ ಇದ್ದೀನಿ ನಾನು, ಎಕ್ಸಸೈಸ್ ಹೇಗೆ ಮಾಡೋದು, ಎಲ್ಲಾದರೂ ಕೆಟ್ಟ ಪರಿಣಾಮ ಬಿದ್ದುಬೀಳುತ್ತೇನೋ ನನ್ನ ಮಗುದ ಮೇಲೆ ಅಂತ ಅಂದ್ಕೊಂಡು ಅಕಸ್ಮಾತ್ ಏನು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಲೇ ಇಲ್ಲ ಅಂದರೆ ಮತ್ತೆ ಅದು ಸುಕ್ರೋಸ್ ಲೆವೆಲ್ ನಮ್ಮ ಬಾಡಿಯಲ್ಲಿ ಜಾಸ್ತಿ ಆಗೇ ಆಗತ್ತೆ. ಇವಾಗ ನಿಮ್ಮದು ಡೆಲಿವರಿ ಎಲ್ಲ ಆಗಿ ಹೋಗಿದೆ, ಬಟ್ ಆದ್ರೂ ನಿಮಗೆ ಶುಗರ್ ನಿಮ್ಮ ದೇಹನ ಬಿಟ್ಟು ಹೋಗಿರೋದಿಲ್ಲ. ಸೊ ಅದಕ್ಕೆ ನೀವು ಸ್ಟಾರ್ಟಿಂಗಿಂದನೇ ಇದು ಇನ್ಫಾರ್ಮೇಷನ್ ನಿಮಗೆ ತಲುಪಲಿ ಅಂತ ನಾವು ಇವತ್ತು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋದು. ಸೊ ನೀವು ಮುಂಚೆಯಿಂದನೇ ಎಷ್ಟು ಪ್ರಮಾಣದಲ್ಲಿ ಸಿಹಿ ತಿನ್ನಬೇಕು, ಎಷ್ಟು ಪ್ರಮಾಣದಲ್ಲಿ ನೀವು ಎಕ್ಸಸೈಸ್ ಮಾಡಬೇಕು, ಯಾವ್ಯಾವ ಆಸನ ಮಾಡಿದರೆ ಅದು ಗ್ರೋತ್ಗೆ, ಮಗು ಗ್ರೋತ್ಗೆ ಚೆನ್ನಾಗಿರುತ್ತೆ, ಮತ್ತು ನಿಮ್ಮ ಮೆಟಬಾಲಿಸಮ್ ಏನಿರುತ್ತಲ್ಲ ಆ ಮೆಟಬಾಲಿಸಮ್ ಮೇಲೆ ಏನೂ ಕೆಟ್ಟದಾಗಿ ಪರಿಣಾಮ ಬೀಳ್ತಾ ಇಲ್ಲ ಅನ್ನೋದಂತ ನೀವು ಮುಂಚೆಯಿಂದನೇ ನೋಡ್ಕೋಬೇಕು. ಸೊ ಒಂದು ಒಂದು ನಾರ್ಮಲ್ ರಿಜೈಮ್ ಏನಂದರೆ ನೀವು ಮೆಷರ್ ಮಾಡಬೇಕು ನಿಮ್ಮ ದೇಹಕ್ಕೆ ಎಷ್ಟು ಕ್ಯಾಲೋರೀಸ್ ಬೇಕು, ಎಷ್ಟು ಕ್ಯಾಲೋರೀಸ್ ನಿಮ್ಮ ದೇಹಕ್ಕೆ ಇದಕ್ಕಿಂತ ಜಾಸ್ತಿ ಸಿಕ್ಕರೆ ನಿಮಗೆ ತೊಂದರೆ ಆಗುತ್ತೆ, ಅದು ಸ್ಥೌಲ್ಯದಲ್ಲಿ ಹೋಗುತ್ತೆ ಅಂತ ನೀವು ನೋಡ್ಕೋಬಹುದು. ಸೊ ಏನೇನು ಇದು ನಿಧಾನ ನಾವು ಮಾಡಿರ್ತೀವಿ, ಏನೇನು ನಿಧಾನ ನಮ್ಮ ಗರ್ಭಿಣಿ ತಾಯಂದರು ಮುಂಚೆ ಮಾಡಿರ್ತಾರೆ, ಆ ಆ ಕಾರಣದಿಂದ ಅವರಿಗೆ ಮುಂದೆ ಹೋಗಿ ಮಧುಮೇಹ ಬರೋ ಚಾನ್ಸಸ್ ಇರುತ್ತೆ ಅಂದರೆ ಅವರು ತುಂಬ ದಿವಾಸ್ವಪ್ನ ಮಾಡಿರ್ತಾರೆ. ಇವಾಗ ನಾರ್ಮಲ್ ಇವು ಗರ್ಭಿಣಿಯರು ಮಾಡಲಿ ಅಥವಾ ಗರ್ಭಿಣಿ ಇಲ್ಲದೆ ಇರೋರು ಮಾಡಲಿ, ಹೇಗೆ ಮಧುಮೇಹ ಬರುತ್ತೆ ಅನ್ನೋದು ಎಲ್ರಿಗೂ ಒಂದು ಸೇಮ್ ಕ್ರೈಟೇರಿಯಾ ಅಷ್ಟೇ. ಸೊ ತುಂಬ ದಿವಾಸ್ವಪ್ನ ಮಾಡಿರ್ತಾರೆ ಅಂದರೆ ತುಂಬ ಮಧ್ಯಾಹ್ನ ಮಲ್ಗೋದಾಗಲಿ, ಯಾವತ್ತೂ ರೆಸ್ಟ್ ಫಾರ್ಮಲ್ಲೇ ಇರ್ತಾರೆ, ಅವ್ರಿಗೆ ತುಂಬ ರೆಸ್ಟ್ ಮಾಡೋದು ಇಷ್ಟ, ಯಾವತ್ತೂ ಬೆಡ್ ಮೇಲೆ ಇರ್ತಾರೆ, ಸಿಹಿ ಪದಾರ್ಥ ತುಂಬ ಜಾಸ್ತಿ ತಿಂತಾರೆ, ಎಲ್ಲ ಥರದ ಫ್ರೂಟ್ ಕಂಟೆಂಟ್ ತೊಗೊತಾರೆ. ಇವಾಗ ಯಾರಿಗಾದರೂ ನನಗೆ ಸಕ್ಕರೆ ಕಾಯಿಲೆ ಬಂದುಬಿಟ್ಟಿದೆ ಅಂತ ಗೊತ್ತಾದರೆ ನೀವು ಹಣ್ಣು ಫಾರ್ಮಲ್ಲಿ ಆ್ಯಪಲ್ ಮಾತ್ರ ತಗೊಳ್ಳೋದು ತುಂಬ ಉಪಾಯಕಾರಿ ಅಥವಾ ತುಂಬ ನಿಮಗೆ ಹೆಲ್ತಿಗೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಅಕಸ್ಮಾತ್ ತುಂಬ ನೀವು ಗರ್ಭಿಣಿ ಅವಸ್ಥಾದಲ್ಲಿದ್ದೀನಿ ನಾನು, ಇವಾಗ ಏನು ಬೇಕಾದರೂ ತಿನ್ಬೋದು, ಎಷ್ಟು ಬೇಕಾದರೂ ಸಕ್ಕರೆ ತಿನ್ಬೋದು, ನನ್ನ ಮಗುಗೆ ತುಂಬ ಚೆನ್ನಾಗಿರುತ್ತೆ ನರಿಷ್ಮೆಂಟ್ಗೆ ಅಂದ್ಕೊಂಡ್ರೆ ತಪ್ಪು. ಮತ್ತು ನಾರ್ಮಲ್ ರುಟೀನ್ ನೀವು ಎಕ್ಸಸೈಸ್ ಎಲ್ಲ ಮಾಡ್ತಾನೆ ಇರಬೇಕು. ಬಟ್ ಗೆಸ್ಟೇಷ್ನಲ್ ಎಕ್ಸಸೈಸ್ ಗರ್ಭಿಣಿ ಅವಸ್ಥಾದಲ್ಲಿ ಮಾಡೋ ನೀವು ಆಸನಗಳು ಬೇರೆಯೇ ಇರುತ್ತೆ. ಅದರಲ್ಲಿ ನಿಮಗೆ ಮಗುದು ಮತ್ತು ನಿಮ್ಮ ಕಂಪ್ಲೀಟ್ ದೇಹದ ಸರ್ಕ್ಯುಲೇಷನ್ ಬಗ್ಗೆ ತಲೆಯಲ್ಲಿ ಗಮನ ಇಟ್ಕೊಂಡ್ಬಿಟ್ಟೆ ನಾವು ಮಾಡೋದು. ಇಂಡಿಕೇಷನ್ಸ್, ಕಾಂಟ್ರಾ ಇಂಡಿಕೇಷನ್ಸ್ ಎಲ್ಲ ನೋಡ್ಕೋಬೇಕಾಗತ್ತೆ. ಸೊ ಇವಾಗ ಮಧುಮೇಹದಲ್ಲಿ ಇದ್ದಾಗ ಗರ್ಭಿಣಿಯವರಿಗೆ ಮುಂದೆ ಹೋಗಿ ಏನು ಕೆಟ್ಟ ಪರಿಣಾಮ ಬೀಳುತ್ತೆ ಅಂದರೆ ಮಗುಗೆ ಕೂಡ ಮುಂದೆ ಡಯಾಬಿಟೀಸ್ ಅಂದರೆ ಶು ಸಕ್ಕರೆ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಮುಂಚೆಯಿಂದನೇ ತಾಯಿ ಮತ್ತು ಮಗು health ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಬೇಕು, ಜೊತೆಗೆ ಎಲ್ಲ ರಿಜೈಮೆಂಟ್ಸ್ ಕರೆಕ್ಟಾಗಿ ಮಾಡಬೇಕು ಅಂತಲೇ ಹೇಳೋದು. ತ್ರಿಫಲ ಅಂತ ಬರುತ್ತೆ, ಸರ್ವ ಜನ್ಯ ಅದನ್ನು ಯೂಸ್ ಮಾಡ್ಕೋಬಹುದು, ಅದನ್ನು ರಾಸಾಯನಾಗೂ ತಗೋಬೋದು, ಆ್ಯಂಡ್ ಅದನ್ನು ಮೆಟಬಾಲಿಸಮ್ಗೆ ನಾವು ಹೆಲ್ಪ್ ಮಾಡೋಕ್ಕಾಗತ್ತೆ ಅಂತಲೂ ಅನ್ಕೋಬಹುದು. ಸೊ ಕರೆಕ್ಟ್ ಪ್ರಮಾಣದಲ್ಲಿ ಎಷ್ಟು ತಗೋಬೇಕು ಅಂತ ಹೇಳಿ ನೀವು ನಿಮ್ಮ ಫಿಸಿಷಿಯನನ್ನು ಕೇಳಿಬಿಟ್ಟು ಅದನ್ನು ಡಿಸೈಡ್ ಮಾಡಿ ತಗೋಬೇಕಾಗತ್ತೆ.